Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಮ್ಮ ಹಳ್ಳಿ ಕಡೆ ಮಾಡುವಂಥ ಅಜ್ಜಿ ಮಾಡ್ತಿದ್ದಂಥ ಚಿಕನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ಒಂದು 4 ಈರುಳ್ಳಿಯನ್ನು ಕಟ್ ಮಾಡಾಕ್ತಿದ್ದೀನಿ, ಮತ್ತು 2 ದಪ್ಪ ಗಾತ್ರದ ಬೆಳ್ಳುಳ್ಳಿ, ಅದಕ್ಕೆ ತಕ್ಕ ಹಾಗೆ ಶುಂಠಿ, ಮತ್ತು ಸ್ವಲ್ಪ ಪುದೀನ, ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟನ್ನು ಹಾಕ್ತಿದ್ದೀನಿ. ಮೆಣಸು ಒಂದು ಟೀ ಸ್ಪೂನಲ್ಲಿ ಹಾಕಬೇಕು. ಜೊತೆಗೆ ಸ್ವಲ್ಪ ಚಕ್ಕೆ ಲವಂಗ, ಇದಿಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ರೆಡಿಯಾಗಿದೆ ಇದು. ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ನೋಡಿ, ನೈಸಾಗಿ ಪೇಸ್ಟ್ ಆಗಬೇಕಿದು. ಈಗ ಅದಕ್ಕೆ ಜಾರ್ಗೆ ನಾವು ಕಾಯಿ ಒಂದು ಚಿಕ್ಕ ಹೋಳಷ್ಟು ಕಾಯನ್ನು ಹಾಕಿದ್ದೀನಿ, ಜಾಸ್ತಿ ಕಾಯನ್ನು ಹಾಕ್ಬಾರ್ದು. ಒಂದು ಸ್ಪೂನಷ್ಟು ಇದಕ್ಕೆ ಕಡಲೆಯನ್ನು ಹಾಕ್ತೀನಿ ನಾನು. ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂಥೇಳಿ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕಡಲೆ ಮತ್ತು ಇದು ಮಟನ್ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು, ಇದನ್ನು ಹಾಕ್ಬಿಟ್ಟು ಇದನ್ನು ಅಷ್ಟೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ನೈಸ್ ಪೇಸ್ಟ್ ಹಾಕಬೇಕು. ನೋಡಿ, ಈ ರೀತಿ ನೀಟಾಗಿ ಪೇಸ್ಟ್ ಆದಾಗ ಇದೆಲ್ಲ ರೆಡಿಯಾಗಿದೆ. ಈಗ ಒಂದು ಕುಕ್ಕರ್ನ ಇಟ್ಬಿಟ್ಟು, ಕುಕ್ಕರ್ ಇಟ್ಟರೆ ಏನಾಗುತ್ತೆ, ಜಾಸ್ತಿ ಲಿಡ್ ಕ್ಲೋಸ್ ಮಾಡಬೇಡಿ, ಜಾಸ್ತಿ ಬೆಂದೋಗ್ಬಿಡುತ್ತೆ ಚಿಕನ್ನು. ಈಗ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ, ಯಾಕೆಂದರೆ ಚಿಕನ್ನೇ ಜಿಡ್ಡಂಶ, ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಬಿಟ್ಟು ಈಗ ಚಿಕನ್ ಏನಿದೆಯಲ್ಲ ಇದು 2 kg chicken ಇದೆ. ಇದರಲ್ಲಿ ಒಂದೊಂದು ಕೆ ಜಿದು 2 ಕೋಳಿ, ಅದನ್ನು ಕ್ಲೀನ್ ಮಾಡಿಸಿ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದರಲ್ಲಿರುವಂಥ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಅರಿಶಿನದ ಪುಡಿ ಮತ್ತು ಉಪ್ಪು ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಅದರಲ್ಲಿ ಬರುವಂಥ ನೀರೇನು ಬರುತ್ತೆ ನೋಡಿ, ಅದೆಲ್ಲ ಹಿಂಗೋಗಬೇಕು. ಅಲ್ಲಿವರೆಗೂ ನೀಟಾಗಿ ಇದನ್ನು ಹುರ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾವೇನು ಚಿಕನ್ ಸಾರನ್ನು ಮಾಡಬೇಕಾದ್ರೆ ಈ ಪ್ರೋಸೆಸ್ ತುಂಬಾ ಮುಖ್ಯ. ಈ ಹಂತದಲ್ಲಿ ಚೆನ್ನಾಗಿ ಅದನ್ನು ಹುರ್ಕೊಂಡ್ರೆ ಅಷ್ಟೇ ಚಿಕನ್ ಸಾಂಬಾರು ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಎಲ್ಲ ಒಂಥರ ಸ್ಮೆಲ್, ವಾಸನೆನೇ ಚೆನ್ನಾಗಿರಲ್ಲ, ಅದು ತಿನ್ನೋದಕ್ಕೂ ಆಗೋದಿಲ್ಲ. ನೋಡಿ, ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಈಗ ರುಬ್ಬಿಟ್ಕೊಂಡ್ವಲ್ಲ ಮಸಾಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಹಾಕ್ದೇನೆ ಮಾಡ್ತಾರೆ ಕೆಲವ್ರಿಗೆ, ಆ ಥರ ಇಷ್ಟ ಆಗುತ್ತೆ. ಈಗ ನಮ್ಮ ಮನೇಲೆಲ್ಲ ಇದೇ ರೀತಿ ಮಾಡೋದ್ರಿಂದ ಆಗಿನಿಂದನೂ ನಾವು ಇದೇ ಏನು ಈ ಥರನೇ ಮಸಾಲೆನ ಹಾಕಿ ಮಾಡೋದ್ರಿಂದ ನಮಗೆ ಈ ಥರ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗಾಗಲೇ ನಾವು ಉಪ್ಪನ್ನು ಹಾಕಿದ್ದೀವಿ, ಬೇಕಂದರೆ ಹಾಕಬೇಕು, ಇಲ್ಲಾಂದರೆ ಏನು ಬೇಕಾಗಿಲ್ಲ. ಇದನ್ನು ಮುಚ್ಚಿ ಒಂದು 5 ನಿಮಿಷ ಬೇಯೋಕೆ ಬಿಟ್ಟು ಅದೆಲ್ಲ ಚೆನ್ನಾಗಿ ಕುದ್ದಿದ ಮೇಲೆ ಜಾಸ್ತಿ ಚಿಕನ್ ಬೆಂದೋಗ್ಬಿಡುತ್ತೆ. ಈ ಹಂತದಲ್ಲಿ ನಾವು ಇದಕ್ಕೆ ನಾವು ಸಾಂಬಾರು ಆಡಿಸಿಟ್ಕೊಂಡಿದ್ವಿ ನೋಡಿ, ಹುಡಿ ಸಾಂಬಾರು ಪುಡಿ ಅದೆಲ್ಲ, ಅದನ್ನು ಹಾಕ್ಬಿಟ್ಟು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಂಡು, ನೀರು ಎಷ್ಟು ತೆಳು ಗಟ್ಟಿ ಬೇಕು ನೋಡ್ಕೊಂಡು ಒಂದೇ ಸತಿ ಹಾಕಬೇಕು ನೀರನ್ನು. ಪದೇ ಪದೇ ಹಾಕೋದು ಚೆನ್ನಾಗಿರೋದಿಲ್ಲ. ಮತ್ತು ಅದು ಸುರಿದಂಗೆ ಕೆಳಗಡೆ ನೋಡ್ಕೋಬೇಕಾಗತ್ತೆ. ಚೆನ್ನಾಗಿ ಬೇಯುವಾಗ ಸಿಮ್ಮಲ್ಲಿ ಒಂದು ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಂಡು ನೋಡಿ ಈ ರೀತಿ. ಇದನ್ನು ಅಷ್ಟೇ ನೀರು ಹಾಕ್ಬಾರ್ದು, ಬೇಗನೆ ಒಂದು ಕುದಿ ಬರಬೇಕು. ನಾವು ಖಾರ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಅದು ಬೇಗನೆ, ಅದು ಎಣ್ಣೆ ಇರೋದ್ರಿಂದ ಬೇಗನೆ ಬೇಯ್ಕೊಳ್ಳುತ್ತೆ. ನೋಡಿ ಕುದೀತಾ ಇದೆ. ಈ ಹಂತದಲ್ಲಿ ನಾವು ಇದೆಲ್ಲ ಕುದ್ದು ಕುದಿ ಬರುತ್ತೆ ನೋಡಿ. ಈ ಹಂತದಲ್ಲಿ ಅದಕ್ಕೆ ನೀರನ್ನು ಹಾಕ್ಬಿಟ್ಟು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಗಟ್ಟಿ ತೆಳು ನೋಡ್ಕೊಂಡು ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ನಾವು ಆಗಲೇ ಎಲ್ಲನೂ ಕುದಿಸಿರೋದ್ರಿಂದ ಜಾಸ್ತಿ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮತ್ತು ಜೊತೆಗೆ ಚಿಕನ್ನು ಬೇಗನೆ ಬೆಂದೋಗ್ಬಿಡುತ್ತೆ. ಒಂದು ಕಾಲು ಗಂಟೆಯಲ್ಲಿ ರೆಡಿಯಾಗುತ್ತೆ ಚಿಕನ್ ಸಾಂಬಾರು. ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆಗಂತೂ ಇದು ಮುದ್ದೆಗೆ ಅನ್ನಕ್ಕೆ ಜೊತೆಗೆ ದೋಸೆ ಇಡ್ಲಿಗೂ ತಿನ್ಬೋದು. ಮುದ್ದೆಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡೋದು. ನೋಡಿ ಆಲ್ಮೋಸ್ಟ್ ಈಗ ಚಿಕನು ಬೆಂದಿದೆ. ಇನ್ನು ಒಂದು 90%ಅಷ್ಟು ಸಾಂಬಾರು ರೆಡಿ ಇದೆ. ಈ ಹಂತದಲ್ಲಿ ಬೇಕಾದರೆ ನೀವು ನೋಡಿ ಏನು ಮಾಡ್ಬೋದು, ಸಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ನಿಮಗೆ ಗೊತ್ತಾಗತ್ತೆ. ಹುಡಿ ಏನು ಸಾಂಬಾರು ಪುಡಿ ಹಾಕಿದ್ದೀವಲ್ಲ ಅದ್ರ ಸ್ಮೆಲ್ ಬರಬಾರ್ದು, ಆಗ ನಮಗೆ ಸಾಂಬಾರು ರೆಡಿಯಾಗಿದೆ ಅಂತ. ಈಗ ನೋಡಿ ಆಲ್ಮೋಸ್ಟ್ ಕುದೀತಾ ಇದೆ ಚೆನ್ನಾಗಿ. ಈ ಕುದ್ದಾದ ನಂತರ ಸ್ವಲ್ಪ ಚಿಕನ್ ಎಲ್ಲ ಬೆಂದಿದೆಯಾ ಅಂತ ಟೆಸ್ಟ್ ಮಾಡಿಕೊಂಡು ಅದಾದ ನಂತರ ಇದನ್ನು ಮುಚ್ಚಿ ಇಟ್ಟರೆ ನಮಗೆ ಚಿಕನ್ ಸಾಂಬಾರು ಅಜ್ಜಿ ಮಾಡಿದ ವಿಧಾನದಲ್ಲಿ ಮಾಡಿರುವಂಥ ಚಿಕನ್ ಸಾಂಬಾರು ತಿನ್ನೋದಕ್ಕೆ, ಮುದ್ದೆ ಜೊತೆಗೆ ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ರೆಡಿಯಾಗಿದೆ ಸಾಂಬಾರು. ಮುಚ್ಚಿಟ್ಬಿಟ್ಟು ಇದನ್ನು ತೆಗೆದು ನೋಡಿ ಒಂದು ಸತಿ ಟೆಸ್ಟ್ ಮಾಡಿ ಚಿಕನ್ ಎಲ್ಲ ಬೆಂದಿದೆಯಾ ಅಂತ ನೋಡಬೇಕು. ಒಂದೊಂದು ಸತ ಚಿಕನ್ ಬೆಂದಿರಲ್ಲ ಜಾಸ್ತಿ. ಈ ಮೊಟ್ಟೆ ಕೋಳಿ ಆದ್ರಂತೂ ಚಿಕನ್ ಬೆಂದೇ ಇರೋದಿಲ್ಲ. ನೋಡಿ ಬೆಂದಿದೆ, ಎಲ್ಲ ರೆಡಿ ಇದೆ. ಈಗ ಸರ್ವ್.